ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ನೋಡಿ, ಆ, ವಾರ ಭವಿಷ್ಯ. ವಾರ ಭವಿಷ್ಯದಲ್ಲಿ ನಮಗೆ ಅಕ್ಟೋಬರ್ ಹನ್ನೆರಡರಿಂದ ಹತ್ತೊಂಬತ್ತನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಯಾವ್ಯಾವ ಪ್ಲಾನೆಟ್ಸು ಯಾವ್ಯಾವ ಆ, ಪರಿಸರ ಅಂದರೆ ಯಾವ್ಯಾವ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇವಾಗ ಗುರು ಮಿಥುನ ರಾಶಿ, ಕರ್ಕಾಟಕ ರಾಶಿ ಮತ್ತು ಸಿಂಹ ರಾಶಿಯಲ್ಲಿ ಈ ವಾರದಲ್ಲಿ ಚಂದ್ರ ಸಂಚಾರ. ನಂತರ ನಮಗೆ ಕನ್ಯಾ ರಾಶಿಯಲ್ಲಿ ಸೂರ್ಯ ಮತ್ತು ಶುಕ್ರ. ಶುಕ್ರ ಇಲ್ಲಿ ಬಲ ಕಡಿಮೆ, ಇಲ್ಲಿ ಬುಧನ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ, ಅಂದರೆ ನೀಚ ಸ್ಥಾನ ಅಂತ. ನಂತರ ತುಲಾ ರಾಶಿಯಲ್ಲಿ ಬುಧ ಮತ್ತು ಕುಜ, ಕುಂಭ ರಾಶಿಯಲ್ಲಿ ರಾಹು ಮತ್ತು ಮೀನ ರಾಶಿಯಲ್ಲಿ ಶನಿ ಸಂಚಾರ ಆಗ್ತದೆ. ಮುಂದಿನ ವಾರದಲ್ಲಿ ಗುರು ಬದಲಾವಣೆ ಆಗ್ತದೆ. ಸೊ ಯಾರು ಕಷ್ಟಗಳಿದೆಯೋ ಮುಂಬರುವ ದಿನಗಳಲ್ಲಿ ಖಂಡಿತ ಗುರು ಆಶೀರ್ವಾದದಿಂದ, ರಾಯರ ಆಶೀರ್ವಾದದಿಂದ ಎಲ್ಲರಿಗೂ ತೊಂದರೆಯಿಂದ ನಿವಾರಣೆ ಸಿಗುತ್ತೆ. ಈಗ ನಂತರ ದ್ವಾದಶ ರಾಶಿಗಳ ಫಲಗಳಂತ ತಿಳ್ಕೊಳಕ್ಕೂ ಮುಂಚೆ ನಾವು ಈ ವಾರದಲ್ಲಿ ಅಂದರೆ ಹನ್ನೆರಡನೇ ತಾರೀಕು ಮೇಲ್ಗಡೆ ಯಾವ ಯಾವ ಆ, ನಕ್ಷತ್ರಗಳಿಗೆ ಶುಭ ಕಾರ್ಯಗಳನ್ನ ಮಾಡ್ಕೋಬೋದು, ಮುಹೂರ್ತ ಭಾಗ ನೋಡೋಣ. ಮೊದಲನೇದಾಗಿ ಅಕ್ಟೋಬರ್ ಹದಿಮೂರು ನಮಗೆ ಸಪ್ತಮಿ ಬರುತ್ತೆ, ಆರಿದ್ರ ನಕ್ಷತ್ರ ಬರುತ್ತೆ. ಸೊ ಈ ಆರಿದ್ರ ನಕ್ಷತ್ರಕ್ಕೆ ಯಾವ ನಕ್ಷತ್ರದವರು ಆಗ ಬರುತ್ತೆ ಶುಭ ಕಾರ್ಯಗಳಿಗೆ ಅಂತ ನೋಡೋಣ. ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಆ, ಧನಿಷ್ಠ, ಪೂರ್ವಭಾದ್ರ, ರೇವತಿ ಈ ನಕ್ಷತ್ರಗಳು ಹದಿಮೂರನೇ ತಾರೀಕು ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಹದಿನಾರನೇ ತಾರೀಕು ಅಕ್ಟೋಬರ್ ದಶಮಿ ಆಶ್ಲೇಷ ನಕ್ಷತ್ರ ಬೀಳುತ್ತೆ. ಅವರಿಗೆ ಅಶ್ವಿನಿ ನಕ್ಷತ್ರದವರು ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರಭಾದ್ರ ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನು ಮಾಡ್ಕೋಬೋದು. ಹದಿನೇಳು ಅಕ್ಟೋಬರ್ ಏಕಾದಶಿ ಬರುತ್ತೆ, ಮಘ ನಕ್ಷತ್ರ. ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ, ರೇವತಿ ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ಸೊ ಈ ಶುಭ ಕಾರ್ಯಗಳನ್ನ ಜೊತೆ ಜೊತೆಗೆ ನೋಡಿ, ಈ ವಾರಾಂತ್ಯದಲ್ಲಿ ಮತ್ತೆ ದೀಪಾವಳಿ ಬರ್ತಿದೆ. ಎಲ್ಲ ಎಚ್ಚರಿಕೆಯಿಂದ ಆಚರಿಸಿ, ಸಂಭ್ರಮದಿಂದ ಆಚರಿಸಿ, ಆ, ಬಂಧು ಮಿತ್ರರನ್ನೇ ಆಚರಿಸಿ. ಜೊತೆಗೆ ನಿಮಗೆ ಎಲ್ಲ ಶ್ರೀರಾಮ ನಿಮಗೆಲ್ಲ ಕಷ್ಟಗಳನ್ನು ನಿವಾರಿಸಿ ಶುಭ ಪ್ರದಾನ ಮಾಡಲಿ ಅಂತ ಕೇಳ್ಕೊತೀನಿ. ಹ್ಯಾಪಿ ದೀಪಾವಳಿ, ಆ, ದೀಪಾವಳಿ ಹಬ್ಬದ ಶುಭಾಶಯಗಳು. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಈಗ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಸಿಂಹರಾಶಿ ನೋಡಿ, ಸಿಂಹರಾಶಿಗೆ ಚಂದ್ರ ಸಂಚಾರ ಹನ್ನೆರಡು ಮತ್ತು ಒಂದನೇ ಮನೆಯಲ್ಲಿ. ಹನ್ನೆರಡನೇ ಮನೆಯಲ್ಲಿ ಇದ್ದಾಗ ನಷ್ಟ ಜಾಸ್ತಿ ಇರುತ್ತೆ, ಖರ್ಚುಗಳು ಜಾಸ್ತಿ ಇರುತ್ತೆ. ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇದ್ದಾಗ ತಕ್ಕ ಮಟ್ಟಿಗೆ ಉತ್ಸಾಹ ಉಲ್ಲಾಸ ಕೊಡ್ತಾನೆ ಚಂದ್ರ, ಮಿಶ್ರ ಫಲ ಸಿಂಹರಾಶಿಯವರಿಗೆ. ಹನ್ನೊಂದನೇ ಮನೆ ಗುರು. ಸೊ ಹಾಗಾಗಿ ನಿಮಗೆ ಲಾಭ ಗುರುವಿಂದ, ಗುರು ಆಶೀರ್ವಾದ ಚೆನ್ನಾಗಿದೆ, ಗುರು ಲಾಭನೂ ಈ ವಾರದಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮುಂಬರುವ ದಿನಗಳು ಅಂದರೆ ಮುಂದಿನ ವಾರದಲ್ಲಿ ಹನ್ನೆರಡನೇ ಮನೆಗೆ ಹೋಗೋದ್ರಿಂದ ಗುರು ಶಾಂತಿ ಅಗತ್ಯ. ಈಗ ನಮಗೆ ನೆಕ್ಸ್ಟ್ ಸಿಂಹರಾಶಿಯವರಿಗೆ ಎರಡನೇ ಮನೆಯಲ್ಲಿ ಸೂರ್ಯ ಮತ್ತೆ ಶುಕ್ರನ ಯುತಿ. ಕುಟುಂಬ ಸ್ಥಾನದಲ್ಲಿ ಎರಡನೇ ಮನೆಯಲ್ಲಿ ಶುಕ್ರ ಯುತಿ ಆದರೆ ಹಣಕಾಸಿಗೇನು ತೊಂದರೆ ಇಲ್ಲ, ಲಾಭಗಳೇನೋ ಚೆನ್ನಾಗಿದೆ. ನಿಮ್ಮ ಪ್ರಯತ್ನಗಳಿಂದ ಮೂರನೇ ಮನೆ ಅಧಿಪತಿ ಆಗಿದೆ, ನಿಮ್ಮ ಪ್ರಯತ್ನಗಳಿಂದ ಲಾಭ ಚೆನ್ನಾಗಿದೆ.
ಜ್ಯುವೆಲರಿ ಕೊಂಡ್ಕೊಳೋದಾಗಲಿ ಅಥವಾ ಬಟ್ಟೆಗಳ ಖರೀದಿ ಆಗಲಿ, ವಾಹನ ಖರೀದಿ ಆಗಲಿ, ಇಂಥದಕ್ಕೆ ವಿಷಯಗಳು ಚೆನ್ನಾಗಿದೆ. ನಿಮ್ಮ ರಾಶ್ಯಾಧಿಪತಿ ಎರಡನೇ ಮನೆಯಲ್ಲಿರೋದ್ರಿಂದ ಕುಟುಂಬದಲ್ಲಿ ಸ್ವಲ್ಪ ಹುಮ್ಮಸ್ಸು ಉತ್ಸಾಹಗಳು ಚೆನ್ನಾಗೇ ಇರುತ್ತೆ. ಆದರೆ ಇವರಿಬ್ಬರು ಶತ್ರುಗಳಾಗ್ತಾರೆ. ಯಾರು? ಸೂರ್ಯ ಮತ್ತು ಶುಕ್ರ. ಇವನಿಗೆ ದೃಷ್ಟಿ ಬೀಳ್ತಾ ಇರೋದು ಶನಿ. ಸಿಂಹರಾಶಿಯವರಿಗೆ ಆರನೇ ಮನೆ ಅಧಿಪತಿ ಆಗಿರುವಂಥ ಶನಿ, ಏಳನೇ ಕಳತ್ರಾಧಿಪತಿ ಆಗಿರೋ ಶನಿ ಯಾವ ಕುಟುಂಬದ ಮೇಲೆ ದೃಷ್ಟಿ ಬೀಳುತ್ತೋ ಕುಟುಂಬದಲ್ಲಿ ಯಾರಿಗಾನ ಆರೋಗ್ಯದ ಸಮಸ್ಯೆ ಬರ್ಬೋದು, ಅದಕ್ಕೆ ಹಣಕಾಸು ಖರ್ಚಾಗೋ ಸಮಸ್ಯೆಗಳು ಬರ್ಬೋದು, ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ ಸಿಂಹರಾಶಿಯವರು. ಅವರಿಗೆ ಶನಿ ಶಾಂತಿ ಅಗತ್ಯ. ಅಷ್ಟಮದಲ್ಲಿ ಶನಿ ಆಗಿರೋದ್ರಿಂದ ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರನ ಒಂದು ನೂರೆಂಟು ಬಾರಿ ಏನಾದರೂ ದಿನನಿತ್ಯ ಹೇಳ್ಕೊಳೋದ್ರಿಂದ ಇವರಿಗೆ ಈಗ ನೋಡಿ ಗುರುಬಲನೂ ಇರಲ್ಲ ಮುಂದಿನ ವಾರದಿಂದ, ಶನಿನೂ ಅಷ್ಟಮದಲ್ಲಿ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಾಗಿ ಇನ್ನೊಂದು ಮೂರ್ನಾಲ್ಕು ತಿಂಗಳು ಇವರು ವ್ಯವಹರಿಸಬೇಕಾಗುತ್ತೆ. ನಂತರ ಸಿಂಹರಾಶಿಯವರಿಗೆ ಮೂರನೇ ಮನೆ ಕುಜ, ಭೂಮಿಯಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ, ಮಾತುಕತೆಯಿಂದ ಲಾಭ. ಸೊ ಕುಜ ನಿಮಗೆ ತುಂಬ ಅಡ್ವಾಂಟೇಜ್ ಆಗಿದೆ ಸಿಂಹರಾಶಿಯವರಿಗೆ. ನಂತರ ನೋಡಿ ನಿಮಗೆ ಮೂರನೇ ಮನೆಯಲ್ಲೇ ಬುಧ. ಸೊ ಬುಧಂಗೆ ಎರಡನೇ ಮನೆ ಅಧಿಪತಿ. ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರಿಕೆ. ಮೂರನೇ ಮನೆ ಮೂರನೇ ಭಾವದಲ್ಲಿ ಬುಧ ಜೊತೆ ಕುಜನ ಜೊತೆ ಬೇರೆ ಇದೆ, ಕಂಫರ್ಟಬಲ್ ಆಗಿ ಇರಲ್ಲ. ಸೊ ನೀವು ಕೋಪದಲ್ಲಿ ಮಾತಾಡಬೇಡಿ, ಕೋಪದಲ್ಲಿ ಅರ್ಜೆಂಟಲ್ಲಿ ತೀರ್ಮಾನಗಳನ್ನ ತಗೋಬೇಡಿ, ಯೋಚನೆ ಮಾಡಿ ತೀರ್ಮಾನ ತಗೊಳ್ಳಿ. ಯಾಕಂದರೆ ಸಿಂಹರಾಶಿಯವರು ನೋಡಿ ಅರ್ಜೆಂಟಾಗಿ ಅಥವಾ ಬೇಗ ನಿರ್ಧಾರಗಳು ತಗೊಬಿಡ್ತಾರೆ. ಯಾಕಂದರೆ ಫೈರಿ ಪ್ಲಾನೆಟು ಬುಧ ಮೂರನೇ ಮನೆಯಲ್ಲಿ ನಿಮ್ಮ ಅಗ್ರಿಮೆಂಟ್ಸ್ಗೆ, ನಿಮ್ಮ ತೀರ್ಮಾನಗಳಿಗೆ ಸಪೋರ್ಟಿವ್ ಆಗಿಲ್ಲ. ಹಾಗಾಗಿ ಎಚ್ಚರಿಕೆಯಿಂದ ನಿರ್ವಹಣೆಗಳು ಮಾಡಿ. ಬುಧ ಶಾಂತಿ ಅಗತ್ಯ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಹಸಿರು ವಸ್ತ್ರಗಳನ್ನು ದಾನ ಮಾಡಿ. ಈ ಪರಿಹಾರಗಳಿಂದ ಬುಧ ಶಾಂತಿ ಆಗುತ್ತೆ. ಸಿಂಹರಾಶಿ ಒಟ್ಟಾರೆ ತಗೊಂಡ್ರೆ ಮಿಶ್ರ ಫಲ ಅಂತ ಹೇಳ್ಬೋದು, ಒಳ್ಳೆಯದಾಗಲಿ. ನಂತರ ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಚಂದ್ರ ಮತ್ತು ಹನ್ನೆರಡನೇ ಮನೆಯಲ್ಲಿ ಚಂದ್ರ. ಹಾಗಾಗಿ ಈ ವಾರದಲ್ಲಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹಣಕಾಸು ಚೆನ್ನಾಗಿದೆ. ಗುರುವಾರ ತನಕ ನಿಮಗೆ ಹಣಕಾಸು ದುಡ್ಡು ಬರೋ ಅಂತ ಚಾನ್ಸಸ್ ತುಂಬಾ ಚೆನ್ನಾಗಿದೆ. ಹೊಸ ಹೊಸ ಕೆಲಸ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ನಂತರ ಹಾಗೆ ಖರ್ಚು ಹೆಚ್ಚಾಗೋದು, ಎಚ್ಚರಿಕೆ ವಹಿಸಿ. ಚಂದ್ರನಿಂದ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು. ನಂತರ ನಿಮಗೆ ಕೇತು ಹನ್ನೆರಡರಿಂದ ಪ್ರವಾಸಗಳು, ಧಾರ್ಮಿಕ ಪ್ರವಾಸಗಳು ಬರುವಂಥ ಚಾನ್ಸಸ್ ಇರುತ್ತೆ. ಅದೊಂದು ರೀತಿ ಒಳ್ಳೆಯದೇ. ಇನ್ನು ನಿಮಗೆ ಗುರು ಈ ಮುಂದಿನ ವಾರದಲ್ಲಿ ಹನ್ನೊಂದನೇ ಮನೆ ಬರುತ್ತೆ. ಸೊ ಅದರಿಂದ ಕೂಡ ಲಾಭಗಳನ್ನು ನೀವು ಮುಂದೆ ನಿರೀಕ್ಷಿಸ್ಬೋದು. ಕನ್ಯಾ ರಾಶಿಯಲ್ಲಿಯೇ ಶುಕ್ರ ಮತ್ತು ಸೂರ್ಯನ ಯುತಿ. ಇವಾಗ ಇಲ್ಲೇನಾಗುತ್ತೆ ಅಂತಂದ್ರೆ ನಮಗೆ ಮಾನಸಿಕ ಒತ್ತಡಗಳು ಕೊಟ್ಬಿಡುತ್ತೆ. ಮನೆಯಲ್ಲಿ ಆಪೋಸಿಟ್ ಸೆಕ್ಸ್ ಅಂತ ಅಂದ್ರೆ ಅರ್ಥ ಪತಿ ಅಥವಾ ಪತ್ನಿ, ಅಥವಾ ಮನೇಲಿ ಯಾರನ್ನ ಹೆಣ್ಮಕ್ಳಿದ್ರೆ ಗಂಡಸರ ಜೊತೆ ಅಥವಾ ಗಂಡು ಮಕ್ಕಳು ಹೆಂಗಸರ ಜೊತೆ ಕಿತ್ತಾಡೋ ಅಂತ ಸಿಚುಯೇಷನ್ ಬರ್ಬೋದು. ಅಥವಾ ನೋಡಿ ಮಾವ ಸೊಸೆ ಕಿತ್ತಾಡೋ ಅಂತ ಸಿಚುಯೇಷನ್ ಬರ್ಬೋದು. ಕಾರಣ ಯಾಕೆಂದ್ರೆ ಶನಿ ನಿಮಗೆ ವೀಕ್ಷಣೆ ಮಾಡ್ತಾ ಇದೆ. ನಿಮಗೆ ಶನಿ ಪಂಚಮಾಧಿಪತಿ ಜೊತೆಗೆ ಆರನೇ ಮನೆ ಅಧಿಪತಿನೂ ಆಗ್ತಾನೆ. ಹಾಗಾಗಿ ಇದು ಸ್ವಲ್ಪ ಭಿನ್ನಾಭಿಪ್ರಾಯ, ವಾದ ವಿವಾದಗಳು ಕೊಡುವಂಥ ಸಿಚುಯೇಷನ್ ಇರುತ್ತೆ. ಮಾತಾಡುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಿ, ಯಾಕಂದ್ರೆ ಎರಡನೇ ಮನೆಯಲ್ಲೇ ಕುಜ ಇರೋದ್ರಿಂದ. ಜೊತೆಗೆ ಈಗ ನೋಡಿ ಮಾತುಕತೆಗೆ ಬುಧ ಕೂಡ ಕಾರಕ ಆಗ್ತಾನೆ. ಬುಧನೂ ಎರಡನೇ ಮನೇಲಿ ಅಂತ ಪ್ರಭಾವನೂ ಬೀರಲ್ಲ. ಶುಭ ಫಲ, ಹಣಕಾಸು ಚೆನ್ನಾಗಿದೆ, ಅಗ್ರಿಮೆಂಟ್ಸ್ಗೆ ಎಲ್ಲ ಚೆನ್ನಾಗಿದೆ. ಬಟ್ ಕುಟುಂಬದಲ್ಲಿ ಸ್ವಲ್ಪ ಎಚ್ಚರಿಕೆ, ಮಕ್ಕಳ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಯಾಕಂದ್ರೆ ಕುಜ ಇರೋದ್ರಿಂದ ಮಕ್ಕಳಿಗೆ ಸಣ್ಣ ಪುಟ್ಟ ಏಟ್ ಬೀಳೋದು, ಅಥವಾ ಕನ್ಯಾ ರಾಶಿಯವರು ಮನೇಲಿ ಏನಾದರೂ ಪ್ರಾಣಿಗಳು ಸಾಕಿದ್ರೆ ಅದಕ್ಕೆ ಸಣ್ಣ ಪುಟ್ಟ ಏಟು ಬೀಳೋದು, ಈ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಕನ್ಯಾ ರಾಶಿಯವರಿಗೆ ರಾಹು ಚೆನ್ನಾಗಿದೆ, ಶನಿ ವಕ್ರೀಯವಾಗಿರೋದ್ರಿಂದ ಸ್ವಲ್ಪ ಮಟ್ಟ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ಚೆನ್ನ ಕನ್ಯಾ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇವರಿಗೆ ಪರಿಹಾರ ಅಂತ ಮಾಡ್ಕೋಬೇಕು ಅಂತಂದ್ರೆ ಸೂರ್ಯನ ಪರಿಹಾರ ಅಗತ್ಯ. ಸೂರ್ಯ ಜನ್ಮದಲ್ಲೇ ನಡೀತಾ ಇರೋದ್ರಿಂದ, ಹನ್ನೆರಡನೇ ಮನೆ ಅಧಿಪತಿ ಆಗಿರೋದ್ರಿಂದ ತಂದೆ ಸೇವೆ ಮಾಡಿ, ಇಲ್ಲ ಸೂರ್ಯ ಉದಯಕ್ಕೆ ಎದ್ದು ಸೂರ್ಯನಾರಾಯಣನ ಜಪ ಮಾಡಿ, ಅಷ್ಟೋತ್ತರಗಳನ್ನ ಹೇಳ್ಕೊಳ್ಳಿ, ಸೂರ್ಯಗೆ ಅರ್ಘ್ಯ ಕೊಡಿ, ಗೋಧಿ ದಾನ ಕೊಡಿ, ಇದರಿಂದ ನಿಮಗೆ ಅನುಕೂಲಗಳಾಗುತ್ತೆ. ತುಲಾ ರಾಶಿ ನೋಡಿ, ತುಲಾ ರಾಶಿಯವರಿಗೆ ಕರ್ಮಸ್ಥಾನ ಹತ್ತನೇ ಮನೆಯಲ್ಲಿ ಚಂದ್ರ ಸಂಚಾರ, ಹನ್ನೊಂದನೇ ಮನೆಯಲ್ಲಿ ಚಂದ್ರ ಸಂಚಾರ. ಹತ್ತು ಹನ್ನೊಂದರಲ್ಲಿ ಚಂದ್ರ ನಿಮಗೆ ಉತ್ತಮ ಫಲ ಕೊಡುತ್ತೆ. ಉತ್ಸಾಹ, ಉಲ್ಲಾಸ ಎಲ್ಲ ಚೆನ್ನಾಗಿದೆ. ನಿಮ್ಮ ರಾಶಿ ಮೇಲೆ ಗುರು ದೃಷ್ಟಿನೂ ಬಿದ್ದಿರೋದ್ರಿಂದ ಈ ವಾರ ಪೂರ್ತಿ ನೀವು ಎನರ್ಜೆಟಿಕ್ ಆಗಿ ಉತ್ಸಾಹವಾಗಿ ಚಂದ್ರ ನಿಮಗೆ ಸಪೋರ್ಟ್ ಚೆನ್ನಾಗಿದೆ. ಭಾಗ್ಯದಲ್ಲಿ ಗುರು ಕೂಡ ಸಪೋರ್ಟ್ ಮಾಡ್ತಾ ಇದೆ. ನಂತರ ನಮ್ಗೆ ಇಲ್ಲಿ ಹನ್ನೊಂದನೇ ಅಧಿಪತಿಯಾದ ಸೂರ್ಯನು ಹನ್ನೆರಡರಲ್ಲಿದೆ, ಖರ್ಚು ಜಾಸ್ತಿ ಮಾಡ್ತಾನೆ. ಶುಕ್ರ ಜೊತೆ ಸೇರ್ಕೊಂಡ್ಬಿಟ್ರಂತೂ ಎಕ್ಸೆಸಿವ್ ಆಗಿ ಖರ್ಚು, ಬೇಡದೇ ಇರೋ ಐಷಾರಾಮಿ ವಸ್ತುಗಳು ಖರೀದಿ ಮಾಡೋದು, ಫ್ಲಾಟ್ಗೆ ಅಥವಾ ವಾಹನಕ್ಕೆ ಅದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ಗೆ ಜಾಸ್ತಿ ಖರ್ಚು ಮಾಡ್ಬಿಡ್ತೀರಾ. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕು ತುಲಾರಾಶಿಯವರು. ನಿಮ್ಮ ರಾಶಿಯಲ್ಲಿಯೇ ಕುಜ ಇದೆ, ನಿಮ್ಮ ರಾಶಿಯಲ್ಲಿಯೇ ಬುಧನೂ ಇದ್ದಾನೆ. ಸೊ ನಿಮಗೆ ಹನ್ನೆರಡನೇ ಮನೆ ಅಧಿಪತಿ ಭಾಗ್ಯಾಧಿಪತಿ ಯಾರು? ಬುಧ. ಫಾರಿನ್ ಟ್ರಾವೆಲ್ಗೆ ಅನುಕೂಲ ಮಾಡಿಕೊಡುತ್ತೆ. ಅದು ಫಾರಿನ್ನಲ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕು ತುಲಾರಾಶಿಯವರು ಅಂದರೆ ಅದಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಇಲ್ಲಿ ನಮಗೆ ಎರಡನೇ ಮನೆ ಅಧಿಪತಿ ಆದಂಥ ಕುಜ, ಸಪ್ತಮಾಧಿಪತಿ ಆದಂಥ ಕುಜ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ನೋಡಿ ಮದುವೆಗೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಕೋಪತಾಪ, ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನಂತರ ಪಂಚಮದಲ್ಲಿ ರಾಹು, ರಾಹು ಶಾಂತಿ ಅಗತ್ಯ. ನಮಗೆ ಪಂಚಮದಲ್ಲಿ ರಾಹು ಇದ್ದಾಗ ಏನಾಗುತ್ತೆ, ಜೀರ್ಣಶಕ್ತಿನ ಕಡಿಮೆ ಮಾಡಿಬಿಡುತ್ತೆ. ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ, ಅಥವಾ ಮಕ್ಕಳ ವಿಚಾರದಲ್ಲಿ ಏನೋ ವಿರೋಧಾಭಾಸ ಆಗುವಂಥ ಚಾನ್ಸ್ ಇರುತ್ತೆ. ಬಟ್ ಹೈಯರ್ ಎಜುಕೇಷನ್, ಅದರಲ್ಲೂ I T ಫೀಲ್ಡಲ್ಲಿ ಡಿಜಿಟಲ್ ಮಾರ್ಕೆಟಿಂಗು, ಫೋಟೋಗ್ರಫಿ, ಈ ವಿಚಾರದಲ್ಲಿ, ಕಂಪ್ಯೂಟರ್ ಸೈನ್ಸು ಈ ವಿಚಾರದಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಮಗೆ ರಾಹು ಶಾಂತಿ ಪ್ಲಸ್ ಸೂರ್ಯ ಹನ್ನೆರಡರಲ್ಲಿದೆ, ಸೂರ್ಯ ಶಾಂತಿ ಅಗತ್ಯ. ಸೂರ್ಯಗೆ ಗೋಧಿದಾನ, ಸೂರ್ಯೋದಯಕ್ಕೆ ಎದ್ದು ಸೂರ್ಯನಿಗೆ ಅರ್ಘ್ಯ ಕೊಡೋದು, ಸೂರ್ಯನಾರಾಯಣ ನಕ್ಷತ್ರಗಳು ಹೇಳ್ಕೊಳ್ಳೋದು, ರಾಹುಗೆ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಮಿಕಾ ಗರ್ಭ ಸಂಭೂತಂ ತಂ ರಾಹು ಪ್ರಣಮಾಮ್ಯಂ ಈ ಮಂತ್ರಗಳು ಹೇಳ್ತಾ ಉದ್ದಿನ ಬೇಳೆಯನ್ನು ದುರ್ಗಾದೇವಿಗೆ ದೇವಸ್ಥಾನದಲ್ಲಿ ದಾನ ಕೊಡೋದ್ರಿಂದ ಕೂಡ ತುಲಾರಾಶಿಗೆ ಪರಿ ರಾಹು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ತುಲಾರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಭಾಗ್ಯಕ್ಕೆ ಗುರು ಹೋಗುತ್ತೆ ಮುಂದಿನ ವಾರಕ್ಕೆ. ಸೊ ಅದುವರೆಗೂ ಗುರು ಶಾಂತಿ ಅಗತ್ಯ. ಚಂದ್ರ ನಿಮಗೆ ಭಾಗ್ಯ ಮತ್ತು ಕರ್ಮಸ್ಥಾನದಲ್ಲಿ ಸಂಚಾರ. ಸೊ ಯಾವಾಗ ಚಂದ್ರ ಒಂಬತ್ತನೇ ಮನೆ ಸಂಚಾರ ಮಾಡ್ತಾನೋ ಆವಾಗ ಸ್ವಲ್ಪ ಒತ್ತಡ ಇರುತ್ತೆ ವಾರದ ಮೊದಲು ಮೂರು ದಿವಸ. ವಾರ ಅಂತ್ಯದಲ್ಲಿ ಶುಭದಾಯಕವಾಗಿದೆ. ಸೊ ಈ ವಾರದಲ್ಲಿ ಚಂದ್ರನಿಂದ ಮಿಶ್ರ ಫಲ. ಹನ್ನೊಂದನೇ ಮನೆಯಲ್ಲಿ ಸೂರ್ಯ, ಮೇಲಧಿಕಾರಿಗಳಿಂದ ನಿಮಗೆ ಲಾಭ ಇದೆ. ಹೊಸ ಪ್ರಾಜೆಕ್ಟ್ ಸಿಗೋದಾಗ್ಲಿ, ನಿಮ್ಮ ಆಫೀಸಲ್ಲಿರುವಂಥದ್ದು ಅಥವಾ ನಿಮ್ಮ ಮನೆಯಲ್ಲಿರೋ ಹೆಣ್ಣು ಮಕ್ಕಳಿಂದ ಲಾಭ ಚೆನ್ನಾಗಿದೆ. ಹನ್ನೊಂದನೇ ಮನೆ ಶುಕ್ರ ಇದೆ, ಪ್ರಯಾಣಗಳಿಂದ ಲಾಭ ಚೆನ್ನಾಗಿದೆ. ಯಾಕಂದ್ರೆ ಹನ್ನೆರಡನೇ ಮನೆ ಅಧಿಪತಿ ಶುಕ್ರ ಹನ್ನೊಂದರಲ್ಲಿರೋದ್ರಿಂದ ಪ್ರಯಾಣಗಳಿಂದ ಲಾಭ, ದೂರದಿಂದ ಬರುವಂಥ ಲಾಭಗಳು ಹೆಚ್ಚಾಗಿರುತ್ತೆ, ಇಂಪೋರ್ಟ್ ಎಕ್ಸ್ಪೋರ್ಟಲ್ಲಿ ಲಾಭ ಬರುವಂಥ ಹೆಚ್ಚಾಗಿರುತ್ತೆ. ಸೊ ಓವರ್ ಆಲ್ ತಗೊಂಡ್ರೆ ನಿಮಗೆ ಕುಜ ಹನ್ನೆರಡರಲ್ಲಿದ್ದರೆ ಗಂಡ ಹೆಂಡತಿ ವಾದ ವಿವಾದ ಕೊಟ್ಬಿಡುತ್ತೆ, ಬಿಸ್ನೆಸ್ ಪಾರ್ಟ್ನರ್ ಜೊತೆ ವಾದ ವಿವಾದ ಕೊಡುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಬುಧ ಹನ್ನೆರಡರಲ್ಲಿದ್ದರೆ ಹೆಚ್ಚು ನಷ್ಟ ಮಾಡಿಬಿಡುತ್ತೆ. ಹನ್ನೊಂದನೇ ಮನೆ ಅಧಿಪತಿ ಹನ್ನೆರಡರಲ್ಲಿದ್ದರೆ ವ್ಯಾಪಾರಕ್ಕೋಸ್ಕರ ಹೆಚ್ಚಿನ ಹೂಡಿಕೆ ಮಾಡುವಂಥ ಚಾನ್ಸಸ್ ಇರುತ್ತೆ. ಅಷ್ಟಮಾಧಿಪನೂ ಆಗ್ತಾನೆ. ವೃಶ್ಚಿಕ ರಾಶಿಗೆ ಎಂಟನೇ ಮನೆ ಬುಧ ಆಗಿರೋದ್ರಿಂದ ಹನ್ನೊಂದನೇ ಮನೆ ಅಧಿಪತಿ ಹನ್ನೆರಡರಲ್ಲಿದೆ, ಸೊ ಹೆಚ್ಚಿಗೆ ಇನ್ವೆಸ್ಟ್ ಮಾಡಿಸ್ಬಿಡುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಬುಧ ಶಾಂತಿ ಅಗತ್ಯ. ಬುಧಗೋಸ್ಕರ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಅಲ್ಲಿ ನೀವು ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಅಥವಾ ಸೋದರ ಮಾವನಿಗೆ ಸಿಹಿ ತಿಂಡಿ ಕೊಡೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಅನುಕೂಲಗಳಾಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬವನ್ನು ಸುಖ ಸಂತೋಷದಿಂದ ಎಲ್ಲ ಪರಿವಾರದೊಂದಿಗೆ, ಬಂಧು ಮಿತ್ರರೊಂದಿಗೆ ಚೆನ್ನಾಗಿ ಆಚರಿಸಿ, ಸೇಫಾಗಿ ಆಚರಿಸಿ. ಧನ್ಯವಾದಗಳು. ಒಳ್ಳೆಯದಾಗಲಿ.